Welcome back to our YouTube channel. ಇವತ್ತು ನಾವು ಮಾಡ್ತಾ ಇದ್ದೀವಿ
ಮಿರ್ಚಿ ಬಜ್ಜಿ. ಮಿರ್ಚಿ ಬಜ್ಜಿಗೆ ಬೇಕಾಗಿರುವ ಪದಾರ್ಥಗಳು: 1 ಬೌಲ್ ಕಡಲೆ ಹಿಟ್ಟು, 2 ಸ್ಪೂನ್ ಅಕ್ಕಿ ಹಿಟ್ಟು, ಸ್ವಲ್ಪ ಓಂಕಾಳು, ಅರ್ಧ ಸ್ಪೂನ್ ಓಂಕಾಳು, 1 ಸ್ಪೂನ್ ಚಿಲ್ಲಿ ಪೌಡರು, ಸ್ವಲ್ಪ ಸೋಡಾ, ಒಂದು 5-6 ಬಜ್ಜಿ ಮೆಣಸಿನ್ಕಾಯಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಬಜ್ಜಿಗೆ ಕಲಿಸ್ಕೊಳ್ಳೋಣ. ಕಡಲೆ ಹಿಟ್ಟು ಹಾಕೊಳ್ಳೋಣ, 2 ಸ್ಪೂನು ಅಕ್ಕಿ ಹಿಟ್ಟು, ಸ್ವಲ್ಪ ಓಂಕಾಳು, ಸ್ವಲ್ಪ 1 ಸ್ಪೂನು ಖಾರಕ್ಕೆ ಚಿಲ್ಲಿ ಪೌಡ್ರು ಸಾಕು, ಸ್ವಲ್ಪ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಕೈಯಲ್ಲೇ ಕಲ್ಸ್ಕೋಬೇಕು.
ಸ್ಪೂನಲ್ಲಿ ಕಲಿಸ್ಬೇಡಿ, ಗಂಟಾಗುತ್ತೆ.
ಸ್ಪೂನಲ್ಲಿ ಕಲಿಸ್ಬೇಡಿ, ಗಂಟಾಗುತ್ತೆ. ಹಾಗೆ ಕೈಯಲ್ಲೇ ನೀಟಾಗಿ ಕಲ್ಸ್ಕೋಬೇಕು, ಗಂಟು ಬರ್ದಿದ್ದಂಗೆ.
ನೋಡ್ಕೊಂಡು ಕಲಿಸ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಬೇಡಿ. ಜಾಸ್ತಿ ತೆಳುವಾದರೆ ಬಜ್ಜಿ ಬರಲ್ಲ.
ಹೌದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕು. ಚೆನ್ನಾಗಿ ಹಿಂಗೆ ಬೆರಳಲ್ಲಿ ಚಿಕ್ಕೋಬೇಕು, ಒಂದು ಗಂಟು ಇರ್ಕೊಡ್ದು. ನೋಡಿ ಎಷ್ಟು ಹದವಾಗಿರ್ಬೇಕು, ಬಜ್ಜಿ ಹಾಕೋಕ್ಕೆ ಚೆನ್ನಾಗಿರುತ್ತೆ. ಅವಾಗ ಗಟ್ಟಿನೂ ಇಲ್ಲ ತೆಳ್ಳಕ್ಕೂ ಇಲ್ಲ, ಹದವಾಗೈತೆ.
ಸೊ ಈಗ ಕಲಸಿದ್ದಾದ್ಮೇಲೆ ಒಂದು 5 ಮಿನಿಟ್ಸ್ ಸೋಕ್ ಆಗೋದಕ್ಕೆ ಬಿಡಬೇಕಲ್ಲ.
ಸ್ವಲ್ಪ ಹೌದು,
ಸೋಕ್ ಆಗದಿರ ಮಾಡಿದ್ರೆ ಏನಾಗುತ್ತೆ?
ಅದು ಗಟ್ಟಿ ಗಟ್ಟಿ ಬಂದ್ಬಿಡುತ್ತೆ.
ಬಜ್ಜಿ ಕ್ರಿಸ್ಪಿನೆಸ್ ಇರಲ್ಲ. ಸೊ ಅಕ್ಕಿ ಹಿಟ್ಟು ಹಾಕೊಂಡಿದ್ದು ರೀಸನ್ನೇ ಅದು, ಕ್ರಿಸ್ಪಿನೆಸ್ ಬರಲಿ ಅಂತ.
ಕ್ರಿಸ್ಪಿ ಇರಲ್ಲ. ಹೌದು, ಕ್ರಿಸ್ಪಿಯಾಗಿರುತ್ತೆ. ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ 5 ನಿಮಿಷ ಬಿಡೋಣ. ಈಗ ಸ್ವಲ್ಪ ಅದ್ರ ಮೇಲೆ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಡೋಣ. ಅಷ್ಟೊತ್ತಿಗೆ ಬಜ್ಜಿ ಮೆಣಸಿನ್ಕಾಯಿ ಹೆಚ್ಕೊಳ್ಳೋಣ. ಈ ತೊಟ್ಟು ಕಟ್ ಮಾಡಬೇಕು, ಇಲ್ಲಾಂದರೆ ಎಣ್ಣೆ ಜಾಸ್ತಿ ಎಳೆಯುತ್ತೆ.
ಹೌದಾ?
ಹೌದು, ಅದಕ್ಕೆ ಮುಂದೆ ಇರೋದು ತೊಟ್ಟು ಕಟ್ ಮಾಡಬೇಕು, ಹಿಂದೆಗಡೆ ತೊಟ್ಟು ಕಟ್ ಮಾಡಬೇಕು. ಈಗ ಒಂದರಲ್ಲಿ 4 ಮಾಡ್ಬೋದು, 2ಆದರೂ ಮಾಡ್ಬೋದು.
ತೆಳ್ಳಕ್ಕಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಬೇಯುತ್ತೆ. ದಪ್ಪ ದಪ್ಪಕ್ಕಿದ್ರೆ ಚೆನ್ನಾಗಿ ಬೇಯಲ್ಲ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಒಂದರಲ್ಲಿ 4 ಭಾಗ ಮಾಡ್ಕೊಂಡಿದ್ದೀನಿ. ಈಗ ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದಾಯ್ತು. ಈಗ ಎಣ್ಣೆ ಕಾಯಿಸ್ಕೊಳ್ಳೋಣ. ಈಗ ಎಣ್ಣೆ ಕಾಯಿಸ್ಕೊಳ್ಳೋಣ. ಬೌಲ್ ಇಟ್ಕೊಂಡು ನಾನು ಗೋಲ್ಡ್ ವಿನ್ನರ್ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಕಾಯ್ದಿದೆ. ಈಗ ಬಜ್ಜಿ ಹಾಕೋಣ. ಇದು ಸ್ವಲ್ಪ ಚೆನ್ನಾಗಿ ನೆಂದಿತ್ತೆ, 10 ನಿಮಿಷ ಬಿಟ್ಟಿದ್ವಿ. ಈಗ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದ್ರೊಳಗಡೆ ಹಿಂಗೆ ಹೆಚ್ಕೊಂಡು ಇದ್ರೊಳಗಡೆ ಹಾಕೊಳ್ಳೋಣ. ಈಗ ಇದು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ.
ಆಯಿಲ್ ಚೆನ್ನಾಗಿ ಕಾದಿರಬೇಕು, ಇಲ್ಲಾಂದರೆ ಸ್ಟಿಕ್ ಆಗುತ್ತೆ.
ಆಯಿಲ್ ಚೆನ್ನಾಗಿ ಕಾಯ್ದಿರಬೇಕು, ಅಂದರೆ ಜಾಸ್ತಿ ಕಾಯೋದು ಬೇಡ, ಮೀಡಿಯಮ್ ಕಾಯಬೇಕು, ಇಲ್ಲಾಂದರೆ ಎಲ್ಲ ಸ್ಟಿಕ್ ಆಗಿಬಿಡುತ್ತೆ.
ಸ್ಟಿಕ್ ಆಗುತ್ತೆ.
ನೋಡಿ, ಚೆನ್ನಾಗಿ ಕೆಂಪು ಕೆಂಪಕ್ಕಿದೆ. ಇದು ಸ್ವಲ್ಪ ಚೆನ್ನಾಗಿ ಕಲರ್ ಬರಬೇಕು ಅಂದರೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಂತೀವಲ್ಲ, ಆಗ ಕಲರ್ ಬರುತ್ತೆ ನೋಡಿ. ಈಗ ನೋಡಿ ಚೆನ್ನಾಗಿ ಬೆಂದಿತ್ತೆ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ.
ಹೌದು, ಇವಾಗ ಚೆನ್ನಾಗಿ ಬೆಂದಿತ್ತೆ. ಎತ್ಕೊಳ್ಳೋಣ, ಸರ್ವ್ ಮಾಡ್ಕೊಳ್ಳೋಣ.
ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ.
ಹೌದು,
ಸೊ ಇದ್ರ ಜೊತೆ ಗ್ರೀನ್ ಚಟ್ನಿ ಇದ್ದರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಸೂಪರಾಗಿರುತ್ತೆ.
ಅದಕ್ಕೆ ಇನ್ನೊಂದು ವಿಡಿಯೋ ಮಾಡೋಣ.
ಹಾಂ, ಆಯಿತು. ನೋಡಿ, ಎಣ್ಣೆನೂ ಜಾಸ್ತಿ ಎಳ್ದಿಲ್ಲ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಬಜ್ಜಿ ರೆಡಿ ಆಗಿದೆ. ಎಷ್ಟು ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ ನೋಡಿ, ಚೆನ್ನಾಗಿ ಬಂದಿದೆ. ಮತ್ತು ಸ್ವಲ್ಪ ಹಿಟ್ಟು ಉಳಿದಿತ್ತು, ಒಂದು ಕ್ಯಾಪ್ಸಿಕಮ್ ಕಟ್ ಮಾಡಿ ಅದರಲ್ಲೂ ಬಜ್ಜಿ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ತಗೊಳ್ರೋ ಮಕ್ಕಳ. ಹೇಗಿದೆ ಟೇಸ್ಟ್ ಮಕ್ಕಳ?
ಸೂಪರ್.
ಸೂಪರ್.